ಮತ್ತೊಂದು ಮಾಹಿತಿ ತಮಗೆಲ್ಲ ಗೊತ್ತೇ ಇದೆ, ದೊಡ್ಡ ದೊಡ್ಡ ಮಾಲಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಬಿಡಿ, ಅದನ್ನು ನಂಬಿಕೊಂಡು ಗಾಡಿಗಳಿರ್ತಾರೆ, ಡೈಲಿ ಬಂದು ವ್ಯಾಪಾರ ಮಾಡ್ತಾರೆ. ಮಾವಿನಲ್ಲಿ ಸುಮಾರು ಜನ ರೈತರಿಗೆ ಸಹಕಾರ ಕೊಡೋಕ್ಕೆ ನಮ್ಮ ತಳ್ಳೋ ಗಾಡಿ, ದೊಡ್ಡ ಚಿಕ್ಕ ಚಿಕ್ಕ ಅಂಗಡಿಗಳು ಮತ್ತು ಸೈಕಲ್ ವ್ಯಾಪಾರಿ ಕೂಡ ಮಾವನ್ನ ನಂಬಿ ವ್ಯಾಪಾರ ಮಾಡ್ತಾ ಇರ್ತಾರೆ. 6 ವರ್ಷ, 6 ತಿಂಗಳು, 8 ತಿಂಗಳು ಕಷ್ಟಪಡ್ತಾರೆ. ಆಮೇಲೆ ಇವ್ರು 3 ತಿಂಗಳು ಕಷ್ಟಪಟ್ಟು ಮಾವಿನಲ್ಲೇ ಸಮಾನ ಆಗುತ್ತೆ. ಇನ್ನೊಂದು ಹಾಪ್ಕಾಮ್ಸ್ ಅವರು ಪದೇ ಪದೇ ಹೇಳ್ತಾರೆ, ನಾವು ರೈತರ ಪರ, ರೈತರ ಪರ ಅಂತ. ಇವಾಗ ಇತ್ತೀಚೆಗೆ ಮೊನ್ನೆ ಮೊನ್ನೆ ನೋಡಿದ್ವಿ, ತೋತಾಪರಿ ಹಾಪ್ಕಾನ್ಸಲ್ಲಿ 26 ರೂಪಾಯಿ ಇದೆ, 22 ರೂಪಾಯಿ ಇದೆ, ಒಂದು ಕಡೆ 30, 35 ರೂಪಾಯಿ ಇದೆ. ಯಾಕೆ ಹಾಪ್ಕಾನ್ಸು ರೈತರದ ಸರಕು ಎಷ್ಟೇ ಇದೆ, ನಾವು ತೋತಾಪರಿ ಒಳ್ಳೆ ಸರಕನ್ನು ನಾವು ಖರೀದಿ ಮಾಡ್ತೀವಿ ಅಂತ ಮುಂದೆ ಬರಬೇಕು. ಅದಕ್ಕೆ ಸರ್ಕಾರನೂ ಆದೇಶ ಕೊಡಬೇಕು. ಯಾವ ಸರ್ಕಾರ ಸಂಸ್ಥೆ ಇದೆ, ಇದು ರೈತರದ್ದು ಯಾವುದೇ ಪದಾರ್ಥ ಬಂದು, ಬರೀ ಮಾವು ಅಲ್ಲ, ಟೊಮೊಟೊ ಇರಲಿ, ಏನೇ ಬೇರೆ ವಿಚಾರ ಬಂದರೂ ಅವ್ರಿಗೆ ಆ ಸಂಸ್ಥೆಗೆ ಇವರು ಆದೇಶ ಕೊಡಬೇಕು, ರೈತರ ಹತ್ರ ಹೋಗಿ ಖರೀದಿ ಮಾಡಿ ಅಂತ. ಇವಾಗ ರೈತರ ಹತ್ರ ಖರೀದಿ ಮಾಡೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರಗಳು ಸಂಸ್ಥೆ ಯಾವುದು ಹೋಗ್ತಾ ಇಲ್ಲ. ಅಲ್ಲಿ ಹೋಗ್ತಾ ಇರೋದು ಯಾರಂದರೆ 6-3 ಬೆಲೆಗೆ ತೊಗೊಳಕ್ಕೆ ರಿಲಯನ್ಸ್, ಟಾಟಾ, ಅಂಬಾನಿ ಅಂತವರು ಮುಂದೆ ಹೋಗ್ತಾ ಇದ್ದಾರೆ, ತೋಟಕ್ಕೆ ಹೋಗ್ತಾ ಇದ್ದಾರೆ. ಅದು ತಡಿಬೇಕು. ಹಾಪ್ಕಾನ್ಸ್ ಜೊತೆಯಲ್ಲಿ ಯಾರ್ಯಾರು ಸಂಘ ಸಂಸ್ಥೆ ಈ ಥರ ತೋಟಗಾರಿಕೆ ಕೆಲಸದಲ್ಲಿ ಇದ್ದಾರೆ, ಅವ್ರು ಮುಂದೆ ಬಂದು ರೈತರ ಸಮಸ್ಯೆ ನಮ್ಮ ಸರಿ, ನಾವು ಜೊತೆಲಿ ಇರ್ತೀವಿ, ರೈತರ ಸಮಸ್ಯೆ ಸರಿಪಡಿಸ್ತೀವಿ ಅಂತ ಮುಂದೆ ಬಂದು ಅವರು ಸಹಕಾರ ಕೊಡಬೇಕು. ಅಲ್ಲೇ ಸರಿ ಸರಿ ಹೋಗುತ್ತೆ. ಮತ್ತು ಬರೀ ನಾವು ವರ್ತಕರ ಮೇಲೆ, ದಲಾರರ ಮೇಲೆ ಹಾಕೊಂಡ್ರೆ, ಮತ್ತು ರೈತರ ಮೇಲೆ ನಾವು ಸಹಕಾರ ಕೊಡ್ತೀವಿ, ಬರೀ ಘೋಷಣೆ ಮಾಡೋದಲ್ಲ, ಸಹಕಾರ ಕೊಡಬೇಕು. ಸರಿಯಾದ ರೀತಿಯಲ್ಲಿ ಸರ್ಕಾರ ಮುಂದೆ ಬರಬೇಕು, ಸರ್ಕಾರ ಸಂಸ್ಥೆ ಏನಿದೆ ಅದು ಮುಂದೆ ಬಂದು ಸಹಕಾರ ಕೊಡಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.